ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ನಗರ ನಾಗೇಶ್, CNN 2023 news ಚಾನಲ್ಗೆ ಸ್ವಾಗತ. ನೋಡ್ರಿ, ಕಲೆ ಎಂಬುದು ಯಾರಪ್ಪನ ಮನೆ ಸೊತ್ತಲ್ಲ. ಅದ್ಭುತ ಕಲೆಯ ಕುಂಚಲೆಯಿಂದ ಈ ಪುಟ್ಟ ಕೈಯಿಂದ ಅರಳುತ್ತಿರುವ ಈ ಅದ್ಭುತ ಕಲೆಯನ್ನು ನೋಡಿದರೆ ಎಂಥವರಾದರೂ ಒಮ್ಮೆ ನಿಬ್ಬೆರಗಾಗಲೇಬೇಕು ಕಣ್ರಿ. ನಮ್ಮ ನಾಡೇ ಹಾಗೆ ಕಲೆ ಸುವರ್ಣ ಸಂಸ್ಕೃತಿಗಳ ಬೀಡು ಈ ನಮ್ಮ ನಾಡು ಎಂಬಂತೆ ಇಲ್ಲಿ ಈ ಪುಟ್ಟ ಕೈಗಳಿಂದ ಅರಳುತ್ತಿರುವ ಅದ್ಭುತ ಕಲೆ ಪ್ರತಿಭೆ ಯಾರನ್ನಾದರೂ ಒಮ್ಮೆ ನಿಬ್ಬೆರಗಾಗುವಂತೆ ಮಾಡುವುದು. ನೋಡ್ರಿ, ಎಂಥ ಅದ್ಭುತ ಕಲೆ ಕೈ ಚಳಕದಲ್ಲಿ ಅರಳುತ್ತಿರುವ ಅತ್ಯಂತ ಅದ್ಭುತ ಕಲೆಯ ಪ್ರತಿಭೆ ಎಂಬುವುದೇ ಇದಕ್ಕೆ ಕಣ್ರಿ. ನೋಡ್ರಿ, ಎಂಥ ಅದ್ಭುತ ಕಲೆ ಈ ಪುಟ್ಟ ಕೈಯಿಂದ ಅರಳುತ್ತಿದೆ ಎಂದರೆ ಎಂಥವರು ಒಮ್ಮೆ ನಿಬ್ಬೆರಗಾಗಲೇಬೇಕಾದಂಥ ಈ ಅದ್ಭುತ ಕಲೆಯನ್ನು ನಾವಿಲ್ಲಿ ನಿಮಗೆ ತೋರಿಸಲು ಬಯಸ್ತಿದ್ದೇವೆ. ನೋಡ್ರಿ, ಎಂಥ ಅದ್ಭುತ ಕಲೆ ಅನಾವರಣಗೊಳ್ಳುತ್ತಿದೆ ಇಲ್ಲಿ ಎಂಬುದೇ ವಿಶೇಷ.